ನೀನೇ ವಿನಾಯಕ, ನೀ ಫಲದಾಯಕ, ನೀನೇ ವಿನಾಯಕ, ನೀ ಫಲದಾಯಕ, ನೀನೇ ವಿನಾಯಕ, ಫಲದಾಯಕ, ನೀನೇ ವಿನಾಯಕ, ಫಲದಾಯಕ.
ಅವರು ಅಧ್ಯಕ್ಷರು ತಾಲೂಕು ಕಸಾಪ ಮುಂಡರಗಿ ಇವರು ವಹಿಸ್ಬೇಕಂತ ಹೇಳಿ ಇವರಲ್ಲಿ. ಹಾಗೆಯೇ ಈ ಕಾರ್ಯಕ್ರಮದ ಉಪನ್ಯಾಸಕರಾಗಿ ಹಳಕಟ್ಟಿಯವರ ಕುರಿತಾಗಿ ವಚನಕಾರರು ಸುಪ್ರಸಿದ್ಧ ಸಂಶೋಧಕರ ಬಗ್ಗೆ ಉಪನ್ಯಾಸಕರಾಗಿ ಆಗಮಿಸಿದಂತ ನನ್ನ ಗುರುಗಳಾದಂಥ ಪ್ರೊಫೆಸರ್ ಆರ್ ಎಲ್ ಪೊಲೀಸ್ ಪಾಟೀಲ್ ಗುರುಗಳಿಗೆ ಈ ಒಂದು
ವಿವಿಧ ಶಾಲೆ ಮತ್ತು ಕಾಲೇಜುಗಳಲ್ಲಿ ವಿವಿಧ ಸಂಘ ಸಂಸ್ಥೆಗಳ ಮುಖಾಂತರವಾಗಿ ಕಾರ್ಯಕ್ರಮಗಳನ್ನು ಮಾಡುವ ಮುಖಾಂತರವಾಗಿ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರನ್ನು, ಈ ನಾಡಿಗೆ ಹೋರಾಟ ಮಾಡಿದವರನ್ನು ಹಾಗೂ ಎಲ್ಲ ಮಹನೀಯರನ್ನು ಕೂಡ ಪ್ರತಿಯೊಬ್ಬ ವಿದ್ಯಾರ್ಥಿಗೆ ಈ ಸಮುದಾಯಕ್ಕೆ ಮುಟ್ಟಿಸುವಂಥ ಕಾರ್ಯ ಕನ್ನಡ ಸಾಹಿತ್ಯ ಪರಿಷತ್ತು ಮಾಡ್ತಾ ಇದೆ. ಕಾರಣ ಇಷ್ಟೇ, ಸ್ಪರ್ಧಾತ್ಮಕ ಯುಗದಲ್ಲಿ ನಾವು ಆಗಿನ ಕಾಲದ ಹಿರಿಯರನ್ನು ನಾವು ಈಗಿನ ಒಂದು ವ್ಯವಸ್ಥೆಗೆ ನಾವೇಳ್ತೇವೆ ಮರಿತಾ ಮರಿತಾ ಹೋಗ್ತಾ ಇದ್ದೇವೆ. ಅಂದರೆ ಏನು ತಂತ್ರಜ್ಞಾನದ ವ್ಯವಸ್ಥೆ ಬಂದಾಗ ಅದೇನು ಮರಿತಾ ಹೋಗ್ತಾ ಇದ್ದೇವೆ. ಆದ ಕಾರಣ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿಂದ ಇಂಥ ಮಹತ್ವದಂಥ ಕಾರ್ಯಕ್ರಮಗಳ ಮುಖಾಂತರವಾಗಿ ಇಂದಿನ ಭವಿಷ್ಯ ರೂಪಿಸುವಂಥ ಮಕ್ಕಳಿಗೆ ಇದರ ಜ್ಞಾನ ಅತ್ಯಂತ ಅವಶ್ಯವಾಗಿ.
ಎನಗದೇ ದಿವ್ಯ. ವಿದ್ಯೆಯುಳ್ಳವನ ಮುಖವು ಮುದ್ದಿಕ್ಕುವಂತಿರುವುದು, ವಿದ್ಯೆ ಇಲ್ಲದವನ ಮುಖವು ಹಾಳೂರ ಹದ್ದಿನಂತಿತ್ತು ಸರ್ವಜ್ಞ. ನನ್ನ ಆರಾಧ್ಯ ದೇವ ಶ್ರೀ ಗುರು ಕೊಟ್ಟೂರು ಬಸವೇಶ್ವರನ ಮನದಲ್ಲಿ ಸ್ಮರಿಸಿಕೊಂಡು ಮೇವುಂಡಿ ಗ್ರಾಮದ ಪ್ರೌಢಶಾಲೆ.
ಯಾರು ಈ ಸಮಾಜಕ್ಕಾಗಿ ಶ್ರಮಿಸಿದ್ದಾರೆ, ಯಾರು ಈ ಸಮಾಜಕ್ಕಾಗಿ ತಮ್ಮನ್ನ ಅರ್ಪಣೆ ಮಾಡಿಕೊಂಡಿದ್ದಾರೆ, ಯಾರು ಈ ಸಮಾಜಕ್ಕಾಗಿ ದುಡಿದಿದ್ದಾರೆ, ಇದರ ಅಭಿವೃದ್ಧಿಗಾಗಿ ದುಡಿದಿದ್ದಾರೆ, ಅಂಥವರ ಜನ್ಮದಿನವನ್ನು ಆಚರಣೆ ಮಾಡಬೇಕು ಅಂದ್ರೆ ಅದಕ್ಕೊಂದು ಅರ್ಥ ಇರುತ್ತೆ. ಅದಕ್ಕೆ ಆ ನಿಟ್ಟಿನೊಳಗೆ ಇವತ್ತು ಫ ಗು ಹಳಕಟ್ಟಿಯವರ ಜನ್ಮದಿನಾಚರಣೆಯನ್ನು ಮಾಡುವಂಥದ್ದು ಬಹಳ ಅರ್ಥಪೂರ್ಣ. ಹಳಕಟ್ಟಿಯವರು ಎಷ್ಟು ವರ್ಷ ಬದುಕಿದ್ರು ಅಂತ ಹೇಳಿ ಆಲೋಚನೆ ಮಾಡುವಂತಹ ಸಂದರ್ಭದೊಳಗೆ 84 ವರ್ಷಗಳ ಕಾಲ ಅವರು ಬದುಕಿದ್ರು ಅಂತ ನಮಗೆ ಇತಿಹಾಸದಿಂದ ತಿಳಿದು ಬರ್ತದೆ.
1880 ಜುಲೈ 2. ಬಹುಶಃ ಯಾಕೆ ನಾವು ಜನ್ಮದಿನಾಚರಣೆಯನ್ನು ಮಾಡ್ತೀವಿ ಅಂತ ಹೇಳಿದರೆ, ಒಂದು ಕಡೆಗೆ ನಮ್ಮ ಪ್ರತಿಷ್ಠೆಯನ್ನು ಪ್ರದರ್ಶನ ಮಾಡುವುದರ ಸಲುವಾಗಿ ಇಂಥ ಜನ್ಮದಿನಾಚರಣೆ ನಡೀತವೇನು ಅಂತ ಹೇಳಿ ನನಗನ್ನಿಸ್ತಾ ಇದೆ ಅನ್ನುವಂಥ. ಹಾಗಾಗಿ ಇಲ್ಲಿ ಜನ್ಮದಿನಾಚರಣೆ ಮಾಡಿಕೊಳ್ಳೋದು ಅಂತ ಹೇಳಿದರೆ ಒಂದು ರೀತಿಯಲ್ಲಿ ನಡೆದು ಬಂದಂತಹ ದಾರಿಯನ್ನು ಅವಲೋಕನ ಮಾಡುವಂಥದ್ದು. ನಮ್ಮ ಸಾಹಿತ್ಯದ ಪರಿಭಾಷೆಯಲ್ಲಿ ನಿಮಗೆ ಹೇಳಬೇಕು ಅಂತ ಹೇಳಿದರೆ ಸಿಂಹಾವಲೋಕನ ಕ್ರಮ ಅಂತ ಹೇಳ್ತಾರೆ. ಅದು ಒಂದು ಸಿಂಹ ಬೇಟೆಯನ್ನು ಆಡೋದಕ್ಕೆ ಹೊರಡಿತೀವಿ ಅಂತಂದ್ರೆ ಅದು ಬರೀ ಮುಂದೆ ನೋಡೋದಿಲ್ಲ, ಅದು ಹಿಂದೆ ನೋಡ್ಕೊಂತ ಹೋಗುತ್ತೆ, ಅದು ಹಿಂದೆ ನೋಡ್ಕೊಂತ ಮುಂದೆ ಹೋಗುತ್ತೆ ಅದು. ಹಂಗೆ ಇವತ್ತು ಹುಟ್ಟುಹಬ್ಬವನ್ನು ಆಚರಣೆ ಮಾಡುವಂಥ ಸಂದರ್ಭದೊಳಗೆ ನಾವು ನಡೆದು ಬಂದಂಥ ದಾರಿಯನ್ನು ಅವಲೋಕನ ಮಾಡಬೇಕು. ಬಹುಶಃ ಇದರ ಬದಲಾಗಿ ಏನೇನು ನಡೀತಾವ ಅನ್ನೋದನ್ನು ಒಂದಿಷ್ಟು ಸುಮ್ಮನೆ ಮಾತಾಡ್ತೀನಿ ನಿಮಗೆ.
ಮಾತಾಡ್ತೀನಿ, ಯಾಕಂದ್ರೆ ಇವರ ಆಶೀರ್ವಾದದಿಂದ ಮಾತಾಡಿದ್ದೀನಿ, ಮಾತುಗಳ ನೀವು ಆಲ್ರೆಡಿ ಕೇಳಿದ್ದೀರಿ. ಆದ್ರೆ ನಮ್ಮ ಗುರುಗಳ ಮುಂದೆ ಮಾತಾಡ್ಬೇಕಾದ್ರೆ ನನಗೆ ಮುಜುಗರ, ಯಾಕಂದ್ರೆ ಅವ್ರ ಕೈಯಲ್ಲೇ ಕಲಿತಂತ ನಾನು ಒಬ್ಬ ವಿದ್ಯಾರ್ಥಿ. ಇಷ್ಟೇ, ನಾನು ಅವರಿಂದ ಕಲ್ತಿದ್ದು ಏನೂ ಇಲ್ಲ. ಅವರಿಂದ ಕಲ್ತಿದ್ದು ನಾನು ಸುಸಂಸ್ಕೃತ ಹಾಗೂ ಯಾವ ರೀತಿಯಾಗಿ ಜೀವನದಲ್ಲಿ ಆದರ್ಶಗಳನ್ನು ಅಳವಡಿಸ್ಕೊಳ್ಬೇಕೆಂಬುದನ್ನು ಕಲಿಸಿಕೊಟ್ಟಂತ ಮಹಾನ್ ವ್ಯಕ್ತಿಗಳಲ್ಲಿ ವೇದಿಕೆ ಮೇಲೆ ಕುಂತಿದ್ದಾರೆ ಎಂಬುದು ನಾನು ನಮನವನ್ನು ಸಲ್ಲಿಸ್ತೇನೆ. ನಿಜವಾಗ್ಲೂ ಪೊಲೀಸ್ ಪಾಟೀಲ್ ಸಾಹೇಬರು ಬಹಳ ಅಚ್ಚುಕಟ್ಟಾಗಿ ಹಳ್ಳಿಕಟ್ಟಿಯವರ ಬಗ್ಗೆ ಬಹಳ ನಮಗೂ ಗೊತ್ತಿದ್ದಿಲ್ಲ. ಇದೆಲ್ಲ ಈಗಿನ ಆಧುನಿಕ ಯುಗದಲ್ಲಿ ನಮಗೂ ಗೊತ್ತಿಲ್ಲ. ಈ ತರ ವಚನವನ್ನು ಸಂಗ್ರಹ ಮಾಡಿ ಒಂದು ಅದ್ಭುತವಾದ ಕಾರ್ಯಗಳನ್ನು ಮಾಡಿದಂತ ಈ ಒಂದು ಗಣ್ಯರನ್ನು ನಮಗೆ ನಿಮಗೆಲ್ಲ ಪರಿಚಯ ಮಾಡಿಕೊಟ್ರು. ಏನಾಗಿತ್ತಪ್ಪ ಅಂದ್ರೆ ಇವತ್ತು ಮಕ್ಕಳೇ, ಆಧುನಿಕ ಯುಗದಲ್ಲಿ ಇಂಥ ಅತ್ಯಂತ ಉತ್ಸಾಹದ ಇರ್ತಕ್ಕಂಥ ಪುರುಷರನ್ನು ನಾವು ಮರಿತಾ ಇದ್ದೇವೆ. ಇದೆಲ್ಲ ಮತ್ತೊಮ್ಮೆ ಮರಳಿ ಬರ್ಬೇಕಪ್ಪ ಅಂದ್ರೆ ವಿದ್ಯಾರ್ಥಿಯ ಜೀವನದಲ್ಲೇ ಮರಳಿ ಬರ್ಬೇಕೆಂಬ ಒಂದು ಉತ್ಸಾಹ ಏನು ಇರಾದೆಯನ್ನು ಈ ಸಾಹಿತ್ಯ ಪರಿಷತ್ ಅವರು ಹೊಂದಿಕೊಂಡಿದ್ದಾರಲ್ಲ, ನಿಜವಾಗ್ಲೂ ಇದು ಶ್ಲಾಘನೀಯ ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಇವತ್ತಿನ ಆಧುನಿಕ ಯುಗದಲ್ಲಿ ಬುಕ್ಗಳು ಮರೆಯಾಗ್ತಾ ಇದ್ದಾವೆ. ನಿಜವಾಗ್ಲೂ ಬಹಳ ದುರಂತದ ವಿಷಯ ಇವತ್ತು. ಬಹಳ ಅಂದ್ರೆ ನಾವೇ.